ಆಫೀಸ್ ಪಪ್ಪಂದು ಅಂಕಲು ಅಲ್ಲಿ ಅಲ್ಲಿ ಡಾಕ್ಟರ್ ಸಿಗ್ತದಂತೆ.
ಹ್ಞೂ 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 ಹೌದಾ?
ಹ್ಮ್,
ಓ, ಕೈಕಾಲು ತೊಳೆದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡೋಗು.
ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ನಾನು ಮಂಡ್ಯದಿಂದ ಡೈಲಿ ವ್ಲಾಗ್ಸ್ ಮಾಡ್ತೀನಿ. ಸೊ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇಲ್ಲಿ ಲಿರೀಶಂಗೆ ಆಫ್ ಡೇ ಇತ್ತು ಸ್ಕೂಲು. ಸೊ ಸ್ಕೂಲಿಂದ ಬಂದಮೇಲೆ ಫ್ರೆಶ್ ಅಪ್ ಆಗ್ತಾಳೆ, ಹಾಗಾಗಿ ಕೈಕಾಲು ಮುಖ ತೊಳ್ಕೊಂಡು ಹಾಗೆ ಸ್ನಾನನೂ ಮಾಡಿಬಿಡ್ತಾಳೆ. ಇಲ್ಲಿ ಫೇಸ್ ವಾಶ್ ಮಾಡ್ಕೊತಿರ್ತಾಳೆ. ಆಮೇಲೆ ನಾನೋಗಿ ಒಂದು ಸ್ವಲ್ಪ ಮೈಗೆ ಹಾಗೆ ನೀರು ಹಾಕ್ಕೊಂಡು ಕರ್ಕೊಂಬರ್ತೀನಿ. ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ಹೋಗಿರ್ತಾಳೆ. ಹಾಗಾಗಿ ಈಗಂತೂ ಬ್ರಷ್ ಮಾಡೋದಕ್ಕೆ ಹಾಗೆಯೇ ಫೇಸ್ ವಾಶ್ ಮಾಡೋದಕ್ಕೆ ನಮ್ಮನ್ನ ಅವಳು ಕೇಳೋದೇ ಇಲ್ಲ, ಅವಳೇ ಹೋಗಿ ಎಲ್ಲ ಮಾಡ್ಕೋತಾಳೆ. ಸ್ನಾನ ಮಾತ್ರ ನಾನು ಯಶು ಮಾಡಿಸ್ತೀವಿ ಅಷ್ಟೇ, ಇಲ್ಲ ಅಂದರೆ ನೀರಲ್ಲಿ ಆಟ ಆಡ್ಕೊಂಡು ನಿಂತ್ಬಿಡ್ತಾಳೆ. ಹಿಂದೆಯೇ ನಿಂತಿರಬೇಕು ಅವಳನ್ನ ಬಿಟ್ಟರು ಕೂಡ. ಸೊ ನೀರಲ್ಲಿ ಒಂದೊಂದು ಸಲ ಬಿಟ್ಬಿಟ್ಟು ನಾವು ಏನೋ ಮಾಡ್ತಾಯಿದ್ರೆ ತಲೆಗೆಲ್ಲ ಸ್ನಾನ ಮಾಡ್ಕೊಂಡು ಕೂತಿರ್ತಾಳೆ.
ನಮಗೆ
ಸೊ ಇದು ನಂದು ಟೀ ಶರ್ಟು ಆಯಿತಾ. ನಾನು ತುಂಬ ಸಾಫ್ಟಾಗಿರೋ ಮೆಟೀರಿಯಲ್ಸ್ ಎಲ್ಲ ಬಿಸಾಡಲ್ಲ, ನಂದು ಹಳೇದು ಏನಾದರೂ ಇದ್ದರೆ. ಇದು ತುಂಬ ಸಾಫ್ಟ್ ಮೆಟೀರಿಯಲ್, ಚೆನ್ನಾಗಿತ್ತು. ಇದನ್ನು ಮೈ ಒರೆಸೋದಕ್ಕೆ ಅಂತ ಹಾಗೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಏನೋ ಕಿತ್ತೋಗ್ಬಿಟ್ಟಿತ್ತು ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ಅದನ್ನೇ ಹಾಕ್ಕೊಂಡು ಬಂದಿದ್ದಾಳೆ ಇವಾಗ. ಆ್ಯಂಡ್ ಒಂದು ಡೈರಿ ಮಿಲ್ಕ್ ಇತ್ತು, ಅದನ್ನು ವಾಷಿಂಗ್ ಮಿಷಿನ್ ಮೇಲೆ ತೊಗೊಂಡೋಗಿ ಮುಂದೆನೇ ಇಟ್ಕೊಂಡಿದ್ಲು, ನೀನು ಎತ್ಕೊಂಡ್ಬಿಡ್ತೀಯ ನೀನು ಅಂದ್ಕೊಂಡು ಅದನ್ನು ತಿನ್ಕೊಂಡು ಈಗ ಎಂಜಾಯ್ ಮಾಡ್ತಾ ಇದ್ದಾಳೆ.
ಇನ್ನ ತಾತ ಕಿರಿ ತಾತ ಶೇ ದಾದ ಮರು ದಾದರಿ ಕೊಟ್ಟರು
ಸರಿಯಾಗಿ ಬರೀ.
ಬಿಟ್ಟಂತೆ ಅಳಗ ಜೋಡಿ ಬಿಟ್ಟು.
ಹಾಗೆ ಕಾಮೆಂಟಲ್ಲಿ ಕೇಳಿದ್ರಿ ಕೇಸರಿ ಹಾಲನ್ನು ಯಾವಾಗಿಂದ ಕುಡಿತಿದ್ದೀರಾ ಅಂತ. ಇದು ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ, ಹಾಗಾಗಿ ನಾನು ಸೆಕೆಂಡ್ ಟ್ರೈಮಿಸ್ಟರ್ವರೆಗೂ ನಾನು ಕುಡ್ದೇ ಇರಲಿಲ್ಲ ಕೇಸರಿ ಹಾಲು. ಹಾಗೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ನನ್ನ ಹಸ್ಬೆಂಡ್ಗೆ ತೊಗೊಬನ್ನಿ ತೊಗೊಬನ್ನಿ ಅಂದರೆ ಅವ್ರು ಮರೆತು ಮರೆತು ಬರ್ತಿದ್ರು. ಆ್ಯಂಡ್ ಫೈನಲಿ ಸೆವೆಂತ್ ಮಂತಿಂದ ನಾನು ಕೇಸರಿ ಹಾಲನ್ನು ಕುಡಿತಾ ಇದ್ದೀನಿ, ಅಂದರೆ ತರ್ಡ್ ಟ್ರೈಮಿಸ್ಟರಿಂದ. ಸೊ ಕೇಸರಿ ಹಾಲಿನ ಬಗ್ಗೆ ನಾನು ಮಧ್ಯ ಮಧ್ಯೆ ಹಾಗೆ ಮಾತಾಡ್ತಾ ಇರ್ತೀನಿ, ನನ್ನ ಒಪಿನಿಯನ್ ಏನು, ಅದ್ರ ಕುಡಿದ್ರೆ ಮಕ್ಕಳು ಬೆಳ್ಳಗಾಗ್ತಾರೆ ಹೇಗೆ ಅಂತ. ಸೊ ವೀಡಿಯೋನ ಮಿಸ್ ಮಾಡದೆ ಫುಲ್ ನೋಡಿ ಆಯಿತಾ. ಇಲ್ಲಿ ಲಿರಿಷಾ ಯಾವುದೋ ಒಂದು ಬುಕ್ ತೊಗೊಂಡು ಬಂದರು, ಅದು ಯಶು ಏನೇನೋ ಬರ್ಕೊಂಡಿರ್ತಾರೆ, ಅವ್ರದ್ದು <laughs> ಏನಾದರೂ ಕಂಪ್ನಿದು ಅಥವಾ ಏನಾದರೂ ಲೆಕ್ಕ ಇದ್ದರೆ ಬರ್ಕೊಂಡಿರ್ತಾರೆ. ಸೊ ಅದನ್ನು ತೊಗೊಂಬಂದ್ಲು ಅದೇ ಬೇಕು ಅಂತ. ಬಟ್ ಅವರು ಬಂದರೆ ನೀನು ಯಾಕೆ ಅವಳಿಗೆ ಕೊಟ್ಟೆ ಅಂತ ನನಗೆ ಬೈತಾರೆ ಅಷ್ಟೇ. ಸೊ ಇವಳಿಗೆ ಕೊಡಬಾರ್ದು ಅಂತೇಳಿ ಎತ್ತಿ ಫ್ರಿಜ್ ಮೇಲೆ ಇಟ್ಟೆ, ಅದಕ್ಕೆ ತುಂಬಾ ಹಠ ಮಾಡ್ತಾಯಿದ್ಲು. ಆ್ಯಂಡ್ ಇದು ಕೂಡ ಯಶು ಅವ್ರ ಬುಕ್ಕೇನೆ, ಅವ್ರು ಏನೋ ಬರೆಯೋದಕ್ಕೆ ಅಂತ ತೊಗೊಂಡು ಬಂದಿದ್ದರು. ಬಟ್ ಅದನ್ನು ಇವಳೇ ಎತ್ಕೊಂಡ್ಬಿಟ್ಲು, ಒಂದು ಪೇಜ್ ಕೂಡ ಬರೆದಿರಲಿಲ್ಲ ಅವರು. ಎಲ್ಲನೂ ಅಷ್ಟೇ ಏನಾದರೂ ಒಂದು ಸಣ್ಣ ಅಕ್ಷರ ಬರೆದಿರ್ತಾಳೆ, ಅದು ಬರೆದ್ರೆ ಆ ಪೇಜ್ ಮುಗೀತು. ಆ್ಯಂಡ್ ಇದುವರೆಗೂ ಎಷ್ಟು ಬುಕ್ಸ್ ಕೊಟ್ಟಿದ್ದೀವಿ ಅವಳಿಗೆ ಅನ್ನೋದು ಲೆಕ್ಕನೇ ಇಲ್ಲ. ವರ್ಷಂದು ಒಂದಷ್ಟು ಹಳೆಯದು ರೆಕಾರ್ಡ್ಸ್ ಬುಕ್ಕು ಅದು ಇದು ಅಂತ ಅಲ್ಲೇ ಒಂದಷ್ಟು ಕೊಟ್ಟಿದ್ದೀನಿ. ಹಾಗೂ ಎಲ್ಲ ಬುಕ್ಸು ಬುಕ್ಸು ಅಂತ ಕೇಳ್ತಾನೆ ಇರ್ತಾಳೆ. ಇವಳಿಗೆ ಬುಕ್ಸು ಒದಗಿಸೋದೇ ಆಗ್ತಿದೆ ನನಗೆ ಅಂತ ಅಂದ್ಕೊಳ್ತೀನಿ ನಾನು. ಹಾಗೆ ರೂಮಲ್ಲಿ ಕಾರ್ಪೆಟ್ ಹಾಸ್ಕೊಂಡು ಕೂತಿದ್ಲು, ಇಲ್ಲಿ ಬಂದು ಇಲ್ಲೇ ಬರಿಬೇಕು ನಾನಂತ ಮಂಚದ ಮೇಲೆ ಕೂತ್ಕೊಳ್ತಿದ್ದಾಳೆ.
ಇದೊಂದು ವೀಡಿಯೋ ಮಾಡ್ಬಿಡ್ತೀನಿ. ನೀನು ಬಟ್ಟೆ ಬೇಕಲ್ಲ ನೋಡ್ಕೊ ಬರಿ. ಎಂತ ಗೊಂಬೆ ಬರಿಬೇಕು? ಎಂತ ಗೊಂಬೆ ಬರಿಬೇಕು?
ನನಗೆ ಗೊಂಬೆ ಚಿತ್ರ ಬಿಟ್ಕೊಡು ಅಂತ ಹೇಳಿ ಕೊನೆಗೂ ಗೊಂಬೆ ಚಿತ್ರ ಬಿಡಿಸ್ಕೊಂಡ್ಲು, ಅದಕ್ಕೆ ಬಣ್ಣ ಹಚ್ತೀನಿ ಅಂತ.
ಹಿಂಗೆ ಮಕ್ಕಳು ಮನೇಲಿದ್ದರೆ ನಮಗೆ ಬಿ ಪಿ ರೈಸ್ ಆಗದೆ ಇನ್ನೇನಾಗುತ್ತೆ? ಸೊ ಇನ್ನೇನೋ ದಸರಾ ಹಾಲಿಡೇ ಬೇರೆ ಶುರು ಆಗ್ತಾ ಇದೆ. ಇನ್ನೊಂದು ಫೈವ್ ಡೇಸು ಮ ಸ್ಕೂಲ್ಗೆ ಹೋಗ್ತಾಳೆ ಅಷ್ಟೇ. ಆಮೇಲೆ ಹೆಚ್ಚು ಕಡಿಮೆ ಒಂದು twenty five days to thirty days ಮನೇಲಿರ್ತಾಳೆ.
ಇವಾಗ ಡಾಕ್ಟರ್ ಬರ್ತಾನೆ ಇಲ್ವಾ?
ಬರುತ್ತೆ ನಾಳೆ.
ಇವಾಗ ಬೇಕು.
ಒಂದು ಡಾಕ್ಟರ್ದು ಟಾಯ್ಸ್ ಕಿಟ್ ಆರ್ಡರ್ ಮಾಡಿದ್ದೆ ಅವಳಿಗೆ ಅಂತ, ಅದು ಡೆಲಿವರಿ ಡಿಲೇ ಆಗಿದೆ, ಟೆನ್ ಡೇಸ್ ಆಗಿದೆ ಡೆಲಿ ಔಟ್ ಆಫ್ ಡೆಲಿವರಿ ಬಂದು. ಸೊ ತಂದು ಕೊಟ್ಟೇ ಇಲ್ಲ, ಅಂದರೆ ಮಂಡ್ಯ ರೀಚ್ ಆಗಿದೆ ಅಂತ ಬಂದಿದೆ, ಬಟ್ ಇನ್ನೂ ತಲುಪಿಸೇ ಇಲ್ಲ. ಸೊ ನಾನು ಕಸ್ಟಮರ್ ಕೇರ್ ಕಾಲ್ ಮಾಡಿ ಕ್ಯಾನ್ಸಲ್ ಮಾಡಿಸಿದ್ದೀನಿ, ಮತ್ತೆ ಬೇರೆ ಆರ್ಡರ್ ಮಾಡಬೇಕು. ಇವಳು ಅದನ್ನು ಇಟ್ಕೊಂಡು ದಿನಾಲು ಕೇಳಿ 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 ನನಗೆ ತಲೆಕೆಟ್ಟೋಗಿದೆ. ಇವಳನ್ನ ಒಂದು ತಿಂಗಳು ಹೆಂಗೆ ಮೇಂಟೈನ್ ಮಾಡೋದು ನಂಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಏನಾದರೂ ಹೇಳಿದಾಗ ಅರ್ಥ ಮಾಡ್ಕೊಂಡು ಮಕ್ಕಳಾದರೆ ಏನಾದರೂ ಮಾಡ್ಬೋದು, ಬಟ್ ಇವಳು ಇವಳು ಹೇಳಿದ್ದೇ ಆಗಬೇಕು, ಇವಳು ಹೇಳಿದ್ದೇ ಕೊಡಬೇಕು, ಒಬ್ಬ ಸಾಕಾಗುತ್ತೆ. ಕೆಲವೊಂದು ಆಗುವಂಥದ್ದು ಮಾಡ್ಬೋದು, ಆಗದೆ ಇರೋದೆಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ? ಸಾಕು ಮಾಡ್ತಾಳೆ ಒಂದೊಂದು ಸಲ. ನನಗಂತೂ ಒಂದ್ಸಲ ಇರಿಟೇಟ್ ಆಗಿಬಿಡುತ್ತೆ. ನನ್ನ ಫೇಸ್ ಸ್ವಲ್ಪ ಡ್ರೈ ಫೀಲ್ ಆಗ್ತಿದೆ, ಮತ್ತು ಮಾರ್ಕ್ ಎಲ್ಲ ಇದೆ ನೋಡಿ, ಎಷ್ಟು ಮಾರ್ಕ್ ಆಗಿದೆ. ಆ್ಯಂಡ್ ಇದು ಬೇರೆ, ಇವೆರಡು ದೃಷ್ಟಿ ಬೊಟ್ಟು ಥರ. ಸೊ ಅದಕ್ಕೆ ಒಂದು ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ಬಂದಿದ್ದೀನಿ. ಸಿಂಪಲಾಗಿ ಮಾಡ್ಕೊಳ್ತೀನಿ ಫೇಸ್ ಪ್ಯಾಕ್. ಕಡಲೆ ಹಿಟ್ಟು ಬೇರೆ ಖಾಲಿ ಆಗಿಬಿಟ್ಟಿದೆ. ಬೌಲ್ಗೆ ಒಂದು ಸ್ಪೂನ್ ಅಷ್ಟೇ, ಸ್ವಲ್ಪನೇ ಕಡಲೆ ಹಿಟ್ಟು ಹಾಕೋ ಸಾರಿ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಮೊಸರು, ಸ್ವಲ್ಪ ಅರಿಶಿನ ಪುಡಿ, ಚೂರೇ ಚೂರು, ಆಮೇಲೆ ಹನಿ ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನ್ ತೊಗೋತಾ ಇದ್ದೀನಿ ಅಷ್ಟೇ, ಜಾಸ್ತಿ ಏನು ತಗೋತಾ ಇಲ್ಲ ಅಷ್ಟೆ. ಪಾಪು ಹನಿ ತಿಂತೀಯಾ? ಹನಿ ಹನಿ ಹ್ಞೂ ಹ್ಞೂ ಸಾಕು, ಮತ್ತೆ ನಾಳೆ ಇಷ್ಟೇ ಕೊಡೋದು. ನಾಳೆ ಕೇಳಮ್ಮ ಹನಿ ಕೊಡು ಅಂತ. ಹ್ಞೂ
ಸ್ಕೂಲ್ ಹಾಕುದು ಸ್ಕೂಲ್ಗೆ.
ಹ್ಞೂ
ಅಮ್ಮ, ಸ್ಕೂಲ್ ಹಾಕುತ್ತಿಲ್ವಾ?
ಹ್ಞೂ ಹಾಕೊಡ್ತೀನಿ. ಸ್ಕೂಲ್ಗೆ ಹನಿ ಹಾಕೊಡ್ಲಂತೆ.
ಅಮ್ಮ, ನನ್ನ ಮೇಲಿಟ್ಟಿದ
ಹ್ಞೂ ಹಾಂ, ಮೇಲೆ ಇಟ್ಟಿರ್ತೀನಿ ಇಲ್ಲಿ.
ನನ್ನ ಅದು ತಿಂದಿದ್ರೆ ಅದು ನನ್ನ ಸ್ಕೂಲ್ ಲಾಜನೇ ಇಲ್ವಾ?
ಆ್ಯಕ್ಚುಲಿ ಅದು ಫ್ರಿಜ್ಜಲ್ಲಿತ್ತು. ಹ್ಞೂ ನಾಳೆ ಸ್ಕೂಲ್ ಇದೆ, ಎಕ್ಸಾಮ್ ಇದೆಯಲ್ಲ. ಇದನ್ನ ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಫ್ರಿಜ್ಜಲ್ಲಿ ಇತ್ತು, ಈಗ ಅವಳ ಎದುರುಗಡೆ ಇಟ್ಟರೆ ಹೋಗಿ ಅದನ್ನೇ ಎತ್ಕೊಂಡ್ಬಿಡ್ತಾಳೆ. ಆಮೇಲೆ ಗಾಜಿನ ಬಾಟ್ಲು ಬೇರೆ, ಸುಮ್ಮನೆ ಬಿದ್ದರೆ ಒಡೆದೋಗ್ಬಿಡುತ್ತೆ. ಸೊ ಇಷ್ಟೇ. ಕಡಲೆ ಹಿಟ್ಟು ಹಾಕಬೇಕಿತ್ತು, ಬಟ್ ಕಡಲೆ ಹಿಟ್ಟು ಕಂಪ್ಲೀಟಾಗಿ ಖಾಲಿ ಆಗಿಬಿಟ್ಟಿದೆ ನಮ್ಮ ಮನೇಲಿ. ಸ್ವಲ್ಪ ಥಿಂಗ್ಸ್ ಎಲ್ಲ ಆರ್ಡರ್ ಮಾಡಬೇಕು. ಇದನ್ನ ಹಚ್ಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಅಥವಾ ಸ್ವಲ್ಪ ಡ್ರೈ ಆಗೋವರೆಗೂ ಬಿಟ್ಟು ವಾಶ್ ಮಾಡೋದಷ್ಟೆ. ಅಕ್ಕಿ ಹಿಟ್ಟು, ಅರಿಶಿನ, ಮೊಸರು, ಸ್ವಲ್ಪ ಹನಿ. ಕನ್ನಡಿ ಹತ್ರ ಹೋಗಿ ನೀಟಾಗಿ ಹಾಕೊಂಬಂದೆ, ಇಲ್ಲಿ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ ಅಂತ. ಹಾಗೆ ಸ್ವಲ್ಪ ಇದೆ, ಒಂಚೂರು ಮಿಕ್ಕಿದೆ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ಸ್ವಲ್ಪ ಹಾಕಿದ್ರೂ ಇಷ್ಟೊಂದು ಆಗಿಬಿಡ್ತು. Hi everyone, welcome back. ಈಗ ಫೇಸ್ ವಾಶ್ ಮಾಡಿದ್ದೀನಿ. ಸೊ ಸ್ವಲ್ಪ ಗ್ಲೋಯಿಂಗ್ ಅಂತ ಅನ್ನಿಸ್ತಿದೆ. ಬ ಹಾಕೊಂಡಾಗ ಸ್ವಲ್ಪ ವಾಶ್ ಮಾಡಿದಾಗ ಚೆನ್ನಾಗಿ ಅನಿಸುತ್ತೆ, ಬಟ್ ರೆಗ್ಯುಲರಾಗಿ ಯೂಸ್ ಮಾಡಿದಾಗ್ಲೇ ಅದ್ರ ರಿಸಲ್ಟು ಚೆನ್ನಾಗಿ ಗೊತ್ತಾಗುತ್ತೆ. ಸೊ ನನ್ನ ಫೇಸ್ ಇವಾಗ ಹಿಂಗಾಗಿದೆ, ಬಟ್ ಸ್ವಲ್ಪ ಡಾರ್ಕ್ ಸ್ಪಾಟ್ಸು, ಇದೊಂದು ಮಚ್ಚೆ ಕಲೆಗಳೆಲ್ಲ ಹಾಗೆ ಇದೆ. ಸೊ ನೋಡೋಣ ಎಲ್ಲ ಯಾವಾಗ ಕ್ಲಿಯರ್ ಆಗುತ್ತೆ ಅಂತ. ಸದ್ಯಕ್ಕೆ ಹೀಗಿದೆ. ಸೊ ಫಸ್ಟು ಸ್ಕಿನ್ ತುಂಬ ಕ್ಲಿಯರಾಗಿ ಚೆನ್ನಾಗಿರ್ತಿತ್ತು, ಬಟ್ ಇವಾಗ ಹಿಂಗೆಲ್ಲ ಆಗಿಬಿಟ್ಟಿದೆ. ಆ್ಯಂಡ್ ಲಿರಿಷನ್ ಸ್ಕಿನ್ ನೋಡಿದ್ರೆ ನಂಗೆ ತುಂಬ ಖುಷಿಯಾಗುತ್ತೆ. ಸೊ ಎಷ್ಟು ಚೆನ್ನಾಗಿದೆ, ನಮಗೂ ಹೀಗೆ ಇತ್ತಲ್ವ ಅವಾಗ ಅಂತ ಆಗಿದೆ. ಈಗ ವೀಡಿಯೋ ಎಡಿಟಿಂಗ್ ಮಾಡ್ಕೊಬೇಕು. ಲಿರಿಷಾ ಮಲ್ಕೊಳ್ತಾ ಇದ್ದಾಳೆ, ಸೊ ಅವಳು ಸ್ವಲ್ಪ ಮಲಗಿರಲಿ ಅಂತ ಹೇಳಿ ತುಂಬ ಹಠ ಮಾಡ್ತಾಳೆ. ಸೊ ಈಗಲೂ ಹಠ ಮಾಡಿಕೊಂಡು ಹತ್ಕೊಂಡು ಹೋಗಿ ಮಲ್ಕೊಂಡ್ಳು. ಸೊ ನನಗೂ ಕೂಡ ವೀಡಿಯೋ ಎಡಿಟ್ ಮಾಡಬೇಕು. ಇನ್ನೂ ಇವತ್ತು ವೀಡಿಯೋ ಹಾಕೋದಕ್ಕೆ ಎಡಿಟ್ ಮಾಡೇ ಇಲ್ಲ. ಸೊ ಅದನ್ನು ಎಡಿಟ್ ಮಾಡಿಕೊಂಡು ಮತ್ತೆ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ನಾನು ಸ್ವಲ್ಪ ಲೇಟಾಗಿ ಈಗ ಕೇಸರಿ ಹಾಲನ್ನು ಕುಡಿತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ, ನನಗೆ ಸ್ವಲ್ಪ ರೆಸ್ಟಲ್ಲಿರಬೇಕು, ಹುಷಾರಾಗಿರ್ಬೇಕಂತ ಹೇಳಿದ್ರಲ್ವ, ಹಾಗಾಗಿ ನಾನು ಸ್ವಲ್ಪ ಕೇಸರಿನ ಲೇಟಾಗಿ ಕುಡಿತಿದ್ದೀನಿ. ಏನು ಬೇಗ ಕುಡಿಬೇಕಂತ ಏನಿಲ್ಲ. ಕೆಲವರು ಒಂದು ಫೈವ್ ಮಂತ್ಸ್ ಆದಮೇಲೆ ಕುಡಿತಾರೆ, ಕೆಲವರು ಮೂರು ತಿಂಗಳು ಆದಮೇಲೆ ಕುಡಿತಾರಂತೆ. ಬಟ್ ನನಗೆ ಗೊತ್ತಿಲ್ಲ, ನಾನು ಲಿರಿಷನ್ ಪ್ರೆಗ್ನೆನ್ಸಿಲಿ ಕೂಡ ಒಂದು ಸಿಕ್ಸ್ ಮಂತ್ಸಲ್ಲೇ ನಾನು ಕುಡ್ದಿದ್ದಿದ್ದು. ಹಾಗೆ ಇದರಿಂದ ಏನೇನು ಯೂಸಸ್ ಹಾಗೆ ಹೇಳ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ನಾರ್ಮಲ್ ಡೇಸಲ್ಲೇ ಸ್ವಲ್ಪ ನಿದ್ದೆ ಬರೋದು ಹೆಚ್ಚು ಕಡಿಮೆ ಆದರೆ ನೈಟ್ ಟೈಮ್ ಸ್ವಲ್ಪ ಹಾಲು ಕುಡೀರಿ, ಬೆಚ್ಚಗಿರೋದು, ಚೆನ್ನಾಗಿ ನಿದ್ದೆ ಬರುತ್ತೆ ಅಂತಾರೆ. ಬಟ್ ಈ ಪ್ರೆಗ್ನೆನ್ಸಿಲಿ ನಿಮಗೆ ಗೊತ್ತಿರುತ್ತೆ, ಎಷ್ಟು ಜನ ಪ್ರೆಗ್ನೆನ್ಸಿ ಇರ್ತೀರ, ನಿದ್ದೆನೇ ಬರೋಲ್ಲ ನೈಟ್ ಟೈಮು.
ಸೊ ಚೆನ್ನಾಗಿ ನಿದ್ದೆ ಬರೋದಕ್ಕೆ ಹೆಲ್ಪ್ ಮಾಡುತ್ತಂತೆ. ನನಗೂ ಕೂಡ ಅದು ಸದ್ಯಕ್ಕೇನು ಹಂಗೆ ಅನಿಸಿಲ್ಲ, ಬಟ್ ಎಚ್ಚರ ಆಗ್ತಾ ಇರುತ್ತೆ. ಬಟ್ ನಿದ್ದೆ ಸ್ವಲ್ಪ ಚೆನ್ನಾಗಿ ಆಗುತ್ತಂತೆ. ಆ್ಯಂಡ್ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಬಾಡಿಲಿ ಚೆನ್ನಾಗಾಗತ್ತಂತೆ. ಹಾಗೆಯೇ ಇದನ್ನು ಕುಡಿಯೋದ್ರಿಂದ ಸ್ವಲ್ಪ ಮೂಡ್ ಸ್ವಿಂಗ್ಸ್ ಎಲ್ಲ ಇರುತ್ತಲ್ಲ, ಜೊತೆಗೆ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾರಪ್ಪ. ನನಗೆ ಲಿರಿಷಂದ್ರಲ್ಲಿ ಏನು ಹಂಗೆ ಅನಿಸಿರಲಿಲ್ಲ. ಆ್ಯಂಡ್ ಸ್ವಲ್ಪ ಏನಾದರೂ ಏನು ರಕ್ತದಲ್ಲಿ ಹಿಮೋಗ್ಲೋಬಿನ್ ಏನಾದರೂ ಕಮ್ಮಿ ಆಗಿದ್ರೆ ಹೆಚ್ ಬಿ ಪ್ರಮಾಣ, ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ತೊಗೊಳ್ಬೋದು, ಕುಡಿಬೋದು, ಒಳ್ಳೆಯದೇ. ನಮ್ಮ ಸಾಂಪ್ರದಾಯಿಕ ಫುಡ್ ಇದು, ತೊಗೊಂಡ್ರೆ ಏನಂತ ಲಾಸ್ ಏನಿಲ್ಲ, ತೊಗೊಂಡ್ರೆ ಒಳ್ಳೇದಂತ ಹೇಳ್ತಾರೆ. ಮತ್ತು ಮಗುವಿನ ಬೆಳವಣಿಗೆಗೂ ಕೂಡ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇದೆಲ್ಲ ವಿಷಯನೂ ಪಕ್ಕಕ್ಕಿಟ್ರೂ ಇನ್ನೊಂದು ಕ್ವೆಶನ್ ಇರುತ್ತೆ, ಕೇಸರಿ ಹಾಲು ಕುಡಿದ್ರೆ ಮಗು ಬೆಳ್ಳಗುಟ್ಟುತ್ತೆ ಅಂತ ಅನ್ಸ್ ಅಂತ ಹೇಳ್ತಾರೆ. ಬಟ್ ನನ್ನ ಎಕ್ಸ್ಪೀರಿಯೆನ್ಸ್ ಹೇಳ್ತೀನಿ, ನಾನು ಸ್ವಲ್ಪ ಕಲರ್ ಕಮ್ಮಿನೇ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಅವರು ಸ್ವಲ್ಪ ಕಲರ್ ಇದ್ದಾರೆ. ಅಂದರೆ ಅವರು ಟ್ಯಾನ್ ಓಡಾಡಿ ಓಡಾಡಿ ಟ್ಯಾನೇ ಅರ್ಧ ಇದೆ. ನನಗೂ ಅಷ್ಟೇ ಸ್ವಲ್ಪ ಟ್ಯಾನ್ ಜಾಸ್ತಿ, ಮೊದಲಿಂದನೂ ನಾನು ಸ್ವಲ್ಪ ಜಾಸ್ತಿ ಓಡಾಡಿಕೊಂಡು ಎಲ್ಲ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಿದ್ದೆ. ಕಾಲೇಜ್ಗೆಲ್ಲ ನಾನು ಸೈಕಲಲ್ಲಿ ಹೋಗ್ತಿದ್ದೆ. ಸ್ವಲ್ಪ ಏನೋ ಟ್ಯಾನ್ ಬಂದು ಕೈಯಲ್ಲೇ ಕುತ್ಕೊಂಡ್ಬಿಟ್ಟಿದೆ ಅನ್ನಂಗೆ ಕರ್ಗಿ ಆಗಿಬಿಟ್ಟಿದ್ದೀನಿ. ಆಮೇಲೆ ನಾನು ಲಿರಿಷಾ ಹುಟ್ಟೋಕೆ ಮುಂಚೆ ಸ್ವಲ್ಪ ಸುಮಾರಾಗಿ ಕಲರ್ ಇದ್ದೆ. ಬಟ್ ಲಿರಿಷಾ ಹುಟ್ಟಿದ ಮೇಲೆ ನಾನು ಫುಲ್ಲು ಕಲರ್ ಕಮ್ಮಿ ಆಗೋಯ್ತು, ನನ್ನ ಬಾಡಿದು ಕೈ ಫೇಸ್ ಎಲ್ಲ ಕಲರ್ ಕಮ್ಮಿ ಆಗೋಯ್ತು. ಬಟ್ ಲಿರಿಷಾ ಫೇರ್ ಆಗಿದ್ದಾಳೆ. ನನಗೆ ಸುಮಾರು ಜನ ಕ ಕ್ವೆಶನ್ ಕೇಳ್ತಾರೆ, ಲಿರಿಷಾ ಯಾರ ಥರ ಇದ್ದಾಳೆ ನಿನ್ನ ಮಗಳು, ನಿನ್ನ ಗಂಡ ಬೆಳ್ಳಗಿದ್ದಾರಾ, ಹಿಂಗೆ ಏನು ಅಂತ ಕೇಳ್ತಾರೆ. ಬಟ್ ನಾನು ಕೂಡ ಅಷ್ಟೇ ತುಂಬ ಏನು ಬೆಳ್ಳಗಿರಲಿಲ್ಲ, ಒಂದು ಮೀಡಿಯಮ್ ಕಲರ್ ಇದ್ದೆ. ಬಟ್ ಪಾಪು ಡೆಲಿವರಿ ಆದಮೇಲೆ ನಾನು ಸ್ವಲ್ಪ ಕಲರ್ ಯಾಕೋ ಕಮ್ಮಿ ಆದೆ ಅಂತ ಅನ್ನಿಸ್ತು, ಕಮ್ಮಿ ಆಗಿದ್ದೀನಿ ಕೂಡ, ನನ್ನ ಫ್ರೆಂಡ್ಸ್ ಎಲ್ಲ ಹಾಗೆ ಹೇಳ್ತಾರೆ. ಬಟ್ ಲಿರಿಷಾ ಫೇರ್ ಆಗಿದ್ದಾಳೆ. ಹಾಗೆ ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದು ಇಷ್ಟೇ, ನನ್ನ ಸ್ವಲ್ಪ ಸುಮಾರಾಗಿದ್ರೂ ಕರ್ಗಿ ಕರ್ಗಿ ಅಂತ ಆಡ್ಕೋತಿದ್ರು. ಆ ಟೈಮಲ್ಲಿ ನಾನು ಕೇಳ್ತಿದ್ದಿದ್ದು ಒಂದೇ ದೇವ್ರಿಗೆ. ಆ್ಯಂಡ್ ಇನ್ನೊಂದು ಏನಂದರೆ, ನನ್ನ ತಂಗೀರಿಬ್ಬರು ಅವ್ರು ಸ್ವಲ್ಪ ಫೇರಾಗಿದ್ದಾರೆ, ನಾನೊಬ್ಬಳು ಸ್ವಲ್ಪ ಕಪ್ಪು, ನಮ್ಮ ಅಪ್ಪನ ಥರ ಕಲರ್ ನಾನು. ಸೊ ಇವ್ರು ಚೆನ್ನಾಗಿದ್ದಾರೆ, ಅವಳು ಕಪ್ಪು ಅವಳು ಕಪ್ಪು ಅಂತ ಎಷ್ಟೋ ಜನ ಹೀಯಾಳಿಸಿ ಮಾತಾಡಿದ್ದಾರೆ. ಬಟ್ ಅದು ಹೀಯಾಳಿಸಿರ್ತಾರೋ ಅಥವಾ ಏನೋ ಗೊತ್ತಿಲ್ಲ, ಆ ಟೈಮಲ್ಲಿ ನಮ್ಗೆ ಹಾಗೆ ಅನಿಸ್ಬಿಡುತ್ತೆ, ಅಯ್ಯೋ ನಾನು ಕರ್ಗಿರೋದಕ್ಕೆ ಹಿಂಗೆ ಅಂತಾರಲ್ಲ ಅನ್ನೋ ಥರ ಫೀಲ್ ಆಗುತ್ತೆ. ನಾನು ದೇವ್ರ ಹತ್ರ ಬೇಡ್ಕೊಳ್ತಿದ್ದೆ, ದೇವರೇ ನನ್ನ ಪಾಪು ಹೆಣ್ಣಾದರೂ ಆಗಲಿ ಗಂಡಾದರೂ ಆಗಲಿ ನನಗೆ ನನ್ನ ಪಾಪು ಸ್ವಲ್ಪ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಬೆಳ್ಳಗಿರಲಿ ಕಣಪ್ಪ ಅಂತ ನಾನು ಎಷ್ಟು ಬೇಡಿದ್ದೀನಿ ನನಗೆ ಗೊತ್ತಿಲ್ಲ. ನಾನು ಯಾವಾಗಲೂ ನಾನು ಇಂಥ ಬೇಬಿನೇ ಬೇಕು ಅಂತ ನಾನು ನನ್ನ ಮಗಳದ್ರಲ್ಲಿ ನಾನು ಬೇಡ್ಕೊಂಡಿರಲಿಲ್ಲ. ಬಟ್ ಅವಳು ಫೇರಾಗಿರಲಿ ಅಂದರೆ ನನ್ಗೆ ಹುಟ್ಟೋ ಮಗು ಸ್ವಲ್ಪ ಕಲರಾಗಿರಲಿ ಅಂತ ನಾನು ತುಂಬ ಸಲ ಕೇಳ್ಕೊಂಡಿದ್ದೀನಿ. ಆ್ಯಂಡ್ ಕೇಸರಿ ಹಾಲು ಕುಡ್ದಿದ್ದಕ್ಕೋ ಅಥವಾ ನಾನು ಬೇಡ್ಕೊಂಡಿದ್ದಕ್ಕೋ ಗೊತ್ತಿಲ್ಲ, ಲಿರಿಷಾ ಸ್ವಲ್ಪ ಫೇರಾಗಿದ್ದಾಳೆ, ಅನ್ ಸ್ವಲ್ಪ ಕಲರ್ ಚೆನ್ನಾಗಿದ್ದಾಳೆ. ಸೊ ಇದು ನಮ್ಮ ಕಲರ್ಫುಲ್ ಸ್ಟೋರಿ. ಗೊತ್ತಿಲ್ಲ, ನಾನು ಕೇಸರಿ ಹಾಲು ಕುಡಿತಿದ್ದೆ ಡೈಲಿ ಲಿರಿಷಾ ಡೆಲಿವರಿವರೆಗೂ, ಅದಕ್ಕೆ ಫೇರಾಗಿದ್ದಾಳೋ ಏನೋ ನನಗೆ ಅಷ್ಟು ಗೊತ್ತಿಲ್ಲ. ನೋಡೋಣ, ಈ ಟೈಮು ಕುಡಿತಿದ್ದೀನಿ, ಏನಾಗುತ್ತೆ ರಿಸಲ್ಟ್ ಅಂತ.
ಆ್ಯಂಡ್ ಇಲ್ಲಿ ಬಂದು ನಾನು ಎಗ್ ರೈಸ್ ಮಾಡ್ತಾಯಿದ್ದೀನಿ. ಎಗ್ ರೈಸ್ ಇದು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಿರೋದು. ನೀವೇನಾದರೂ ಇದು ಮಾಡಿದ್ರೆ ನಿಮ್ಮ ಮನೇಲಿ ಫ್ಯಾನ್ ಆಗಿಬಿಡ್ತಾರೆ. ನನ್ನ ಹಸ್ಬೆಂಡ್ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಇದು ಆಲ್ರೆಡಿ ಆಲ್ರೆಡಿ ಒಂದು ಸಲ ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಹಳೇ ಜಮಾನದ ವೀಡಿಯೋ, ಅಂದರೆ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ವೀಡಿಯೋ ಹಾಕ್ತಿದ್ನಲ್ಲ ಆ ಟೈಮಲ್ಲಿ ಹಾಕಿದ್ದು. ಸೊ ಇದನ್ನ ಮತ್ತೆ ಇನ್ನೊಂದು ಸಲ ರೆಸಿಪಿನ ನಾನು ತುಂಬ ವರ್ಷ ಆಗಿತ್ತು ಇದನ್ನು ಮಾಡಿ, ಇದನ್ನೇ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದು ಗೊಜ್ಜು ಟೈಪ್ ಬರುತ್ತೆ, ನೋಡೋಕ್ಕೆ ಎಗ್ ಬುರ್ಜಿ ಥರ ಇರುತ್ತೆ. ಅದನ್ನ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋದು ಸೂಪರಾಗಿತ್ತು. ನೆನ್ನೆ ಅಂತೂ ಮಾಡಿ ನನಗೆ ಚೆನ್ನಾಗಿ ತಿಂದೆ. ಸೊ ಯಶು ಕೂಡ ಇಷ್ಟಪಟ್ಟರು. ಈಗ ಲಿರಿಷಂಗಿಲ್ಲಿ ಪಿಸ್ತಾ ಕೊಡ್ತಾಯಿದ್ದೀನಿ, ತಿಂತಾ ಇದ್ದಾಳೆ. ಅದರ ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಕೇಸರಿ ಹಾಲನ್ನ ಹೇಗೆ ಮಾಡ್ಕೊಳ್ತೀನಿ ಅಂತ ಕೂಡ ತೋರಿಸ್ತೀನಿ. ಇಲ್ಲಿ ನಾನು ಕೇಸರಿ ತೊಗೊಂಡಿದ್ವಿ ನಾವು, ಸೊ ಅದನ್ನು ಹಾಕ್ತೀನಿ ನಾವು ಯಾವ್ದು ತೊಗೊಂಡಿದ್ದೀವಿ ಅಂತ. ಚೆನ್ನಾಗಿದೆ, ನಾನು ಟೆಸ್ಟ್ ಮಾಡಿದೆ ಮನೆಯಲ್ಲೇ, ಪ್ಯೂರಾ ಅಲ್ವಾ ಅಂತ. ಇದರಲ್ಲೂ ಕೂಡ ಮಸ್ಲತ್ತು ನಡೆಯುತ್ತೆ, ಅಂದರೆ ಕೇಸರಿನ ತುಂಬಾ ಏನಂತಾರೆ ಕಲಬೆರಕೆ ಮಾಡ್ತಾರೆ, ಚೆನ್ನಾಗಿರಲ್ಲ. ಸೊ ಈಗ ನಾನು ಅದನ್ನ ನೆನೆ ಹಾಕ್ತೆ, ಅಂದರೆ ಒಂದು ಮೂರು ನಾಲ್ಕು ದಳ ತೊಗೊಂಡು ಅದನ್ನ ನೀರಲ್ಲಿ ಹಾಕಿ ಇಡ್ತೀನಿ. ಹಿಂಗೆ ಅಡುಗೆ ಏನಾದರೂ ಮಾಡಬೇಕಾದ್ರೆ ಅಲ್ಲೇ ಇರುತ್ತೆ, ಪಕ್ಕದಲ್ಲೇ ಇಟ್ಟಿರ್ತೀನಲ್ವ. ಸೊ ಅದನ್ನು ತೊಗೊಂಡು ನೀರಲ್ಲಿ ಹಾಕಿಡ್ತೀನಿ, ಸ್ವಲ್ಪ ಅದು ಕಲರೆಲ್ಲ ಬಿಟ್ಕೊಂಡಿರುತ್ತೆ. ಆಮೇಲೆ ನಾನು ಹಾಲಿಗೆ ಮಿಕ್ಸ್ ಅದನ್ನು ಡೈರೆಕ್ಟಾಗಿ ಹಾಕ್ಕೊಂಡು ಕುಡಿತೀನಿ. ಇಲ್ಲಿ ಎಗ್ ರೈಸ್ಗೆ ಎಲ್ಲ ಅಂದರೆ ಎಗ್ ಬುರ್ಜಿ ಥರ ಗೊಜ್ಜಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಯಶು ಮತ್ತು ಪಾಪು ಆಟ ಆಡ್ತಾಯಿದ್ರು. ಹಾಗೆ ಇದಕ್ಕೆ ಈರುಳ್ಳಿ ಬಂದು ಸಣ್ಣದಾಗಿ ಹೆಚ್ಕೊಬೇಕು. ನನಗೆ ಸಣ್ಣದಾಗಿ ಹೆಚ್ಚಿದ್ರೆ ನಾನು ಕಣ್ಣೆಲ್ಲ ಉರಿಯುತ್ತೆ ಅಂತ ಹೇಳಿ ನಮ್ಮದು ಒಂದು ಚಾಪರ್ ಇದೆ, ತುಂಬ ದಿನ ಆಗಿತ್ತು ಯೂಸ್ ಮಾಡಿ, ಅದನ್ನು ತೊಗೊಂಡು ಅದರಲ್ಲೇ ಚಾಪ್ ಮಾಡಿಕೊಂಡೆ ಈರುಳ್ಳಿ, ತುಂಬಾ ಚೆನ್ನಾಗಿ ಬಂದಿತ್ತು. ಅಷ್ಟರಲ್ಲಿ ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಮೂರು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೊತೆಗೆ ಕರ್ಬೇವಿನ ಸೊಪ್ಪು ಹಸಿದು ಹಾಕ್ಕೊಬೇಕು, ತುಂಬಾ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ನೋಡಿ ಹೆದರ್ಕೊಂಬೇಡಿ, ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಇದಂತೂ. ಆ್ಯಂಡ್ ಎಣ್ಣೆಯಲ್ಲಿ ಚೆನ್ನಾಗಿ ಕ್ರಿಸ್ಪಿ ಆಗಿಬಿಡುತ್ತೆ, ಅದು ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಮೆಣಸಿನ್ಕಾಯಿ, ಅವಾಗ ಅಷ್ಟು ಖಾರ ಅಂತ ಅನ್ಸಲ್ಲ. ಇಲ್ಲಿ ಒಂದು ಸ್ಪೂನ್ ಚಿಕನ್ ಮಸಾಲ, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಪೆಪ್ಪರ್ ಪೌಡರ್, ಒಂದೂವರೆ ಸ್ಪೂನು ಅಚ್ಕಾರದ ಪುಡಿ, ಉಪ್ಪು, ಅರಿಶಿನ ಅಷ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಆಯಿಲ್ ಸ್ವಲ್ಪ ಜಾಸ್ತಿ ಬೇಕು, ಮೊದಲೇ ಇಷ್ಟು ಹಾಕ್ಕೊಂಡಿದ್ದೀನಿ, ಕೊನೆಯಲ್ಲಿ ಇನ್ನು ಸ್ವಲ್ಪ ಹಾಕ್ಕೊಬೇಕಾಗತ್ತೆ. ಯಾಕಂದರೆ ಎಗ್ ಬುರ್ಜಿ ಥರ ಆದಾಗ ಎಣ್ಣೆನ ಮೊಟ್ಟೆ ಎಲ್ಲ ಹೀರ್ಕೊಂಡಂಗೆ ಆಗಿಬಿಡುತ್ತೆ. ಸ್ವಲ್ಪ ಅನ್ನಕ್ಕೆ ಕಲಸೋಕ್ಕೆ ನೀಟಾಗಿ ಹಾಕಬೇಕು ಅಂತಂದರೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಇರಬೇಕು. ಇಲ್ಲಿ ಫಸ್ಟೇ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗೋಕ್ಕೆ ಮುಂಚೆನೇ ಹಾಕ್ಕೊಂಡ್ಬಿಟ್ಟೆ, ಯಾಕಂದರೆ ಅದು ಸಿಡಿಯುತ್ತೆ ಬಿಸಿ ಬಿಸಿ ಇದಕ್ಕೆ ಹಾಕಿದ್ರೆ. ಸ್ವಲ್ಪ ಮುಂಚೆನೇ ಹಾಕ್ಕೊಂಡೆ, ಹಾಗಾಗಿ ಜಾಸ್ತಿ ಸಿಡಿದು ಎಣ್ಣೆ ಎಲ್ಲ ಅವಾಂತರ ಆಗಲಿಲ್ಲ. ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಕರಿದಿರೋ ಥರ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಇದು ಒಳ್ಳೆ ಫ್ಲೇವರ್ ಬಿಟ್ಕೋಬೇಕು, ಜೊತೆಗೆ ಟ್ರಾನ್ಸ್ಪರೆಂಟ್ ಆಗಿರುತ್ತಲ್ಲ ಆ ಥರ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಈರುಳ್ಳಿ ಚೆನ್ನಾಗಿ ಕುಕ್ ಆದರೆ ಟೇಸ್ಟ್ ಕೂಡ ಚೆನ್ನಾಗಾಗತ್ತೆ. ಸೊ ಈ ಥರ ಚೆನ್ನಾಗಿ ಕುಕ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಇದು ಹುರಿಯೋದಕ್ಕೇ ಒಂದು ಫೈವ್ ಮಿನಿಟ್ಸ್ ಮೇಲೆ ತಗೊಳ್ತೀನಿ ನಾನು ಇದಿಷ್ಟು ಪ್ರೊಸೀಜರ್ ತಗೊಳ್ಳೋದಕ್ಕೆ. ಆಮೇಲೆ ನಾನು ಮೊಟ್ಟೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಐದು ಮೊಟ್ಟೆ ಹಾಕ್ಕೊಂಡಿದ್ದೀನಿ ಇಷ್ಟು ಈರುಳ್ಳಿ ಮೆಣಸಿನ್ಕಾಯಿಗೆ ಹಾಕ್ಕೊಂಡು ಒಂದು ಸಲ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಬೇಕು ಒಂದು ನಿಮಿಷ ಹಾಗೇ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಕೈ ಆಡಿಸ್ಕೊಂಡು ಅದನ್ನ ನೀಟಾಗಿ ಹುರ್ಕೋಬೇಕು. ಸೇಮ್ ಎಗ್ ಬುರ್ಜಿ ಬರೋದಲ್ಲ ಅದೇ ಟೈಪಲ್ಲಿ ಆಗುತ್ತೆ ಇದಿಷ್ಟು ಪ್ರೊಸೀಜರು. ಮೊಟ್ಟೆನೂ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಒಂದು ಮುಕ್ಕಾಲು ಭಾಗ ಆಗಿದೆ ಇವಾಗ. ಈಗ ಇದಕ್ಕೆ ಎಲ್ಲ ಪೌಡರ್ಸ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂದರೆ ನೋಡಿಕೊಂಡು ನೀವು ಉಪ್ಪು ಖಾರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದಿಷ್ಟು ಹಾಕ್ಕೊಂಡ್ರೇ ತುಂಬ ಚೆನ್ನಾಗಾಗತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಈ ಮಸಾಲೆ ಸ್ಮೆಲ್ಲು ಅದೆಲ್ಲ ಹೋಗೋ ಥರ. ಕೊನೇಲಿ ನೋಡಿ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡ್ರೆ ಸ್ವಲ್ಪ ಮೊದಲೇ ಹೇಳಿದಾಗೆ ರೈಸ್ಗೆ ಕಲಿಸ್ಬೇಕಾದ್ರೆ ಚೆನ್ನಾಗಿ ಆಗುತ್ತೆ. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಒಳ್ಳೆ ಫ್ಲೇವರ್ ಬಿಟ್ಕೊಳ್ಳುತ್ತೆ ಈ ಟೈಮಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ರೆ. ಸೊ ಈ ಥರ ಎಣ್ಣೆ ಬಿಟ್ಕೊಳ್ಳುತ್ತೆ ಸ್ವಲ್ಪ ಸೈಡಲ್ಲಿ, ಹಂಗಾಗೋವರೆಗೂ ಹುರ್ಕೊಳ್ತಾ ಇರಬೇಕು. ಇಷ್ಟ ಆದರೆ ಎಗ್ ರೈಸ್ದು ಗೊಜ್ಜು ಅಥವಾ ಏನು ಏನು ಹೇಳ್ತಾರೆ ಇದಕ್ಕೆ ನಂಗೆ ಗೊತ್ತಿಲ್ಲ. ಸೊ ಅದು ರೆಡಿ ಆಗುತ್ತೆ. ಇದನ್ನ ಡೈರೆಕ್ಟಾಗಿ ಅನ್ನಕ್ಕೆ ಕಲಿಸ್ಕೊಂಡು ತಿಂತಾ ಇರೋದಷ್ಟೇ. ಯಶು ಕಬಾಬ್ ತೊಗೊಂಬಂದಿದ್ರು ಆ್ಯಂಡ್ ಫಿಶ್ ತಿಂತಾಯಿದ್ದೀನಿ ಇವತ್ತು. ಎರಡು ಪೀಸ್ ಅಷ್ಟೇ ಕೊಡೋದು. ಸೊ ಫಿಶ್ ಎಲ್ಲ ತಿಂತಾಯಿದ್ದೀನಿ. ಸೊ ಚೆನ್ನಾಗಿತ್ತು, ಯಮ್ಮಿಯಾಗಿತ್ತು. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಹಾಗೆ ಒಂದು ಗ್ಲಾಸ್ ಬಿಸಿನೀರು ಕುಡ್ದಿರ್ತೀನಿ. ಸ್ವಲ್ಪ ಹೊತ್ತು ಕೂತಿರ್ತೀನಿ, ನನಗೆ ಹೊಟ್ಟೆ ಲೋಡಾಗಿಬಿಡುತ್ತೆ, ಎದ್ದೇಳೋಕ್ಕೆ ಆಗಲ್ಲ ಕೆಳಗಡೆ ಕೂತ್ರೆ. ಸೊ ಎದ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಬಂದು ಇಲ್ಲಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಏನಾದರೂ ವಾಶ್ ಮಾಡೋದಿದ್ರೆ ಎಲ್ಲ ಸಿಂಕಲ್ಲಿ ಹಾಕಿ, ಜಾಸ್ತಿ ಪಾತ್ರೆನ ಇಟ್ಕೊಂಡಿರಲ್ಲ, ಅಲ್ಲಲ್ಲೇ ವಾಶ್ ಮಾಡ್ತೀನಿ. ಸೊ ಅದೆಲ್ಲ ಸಿಂಕಿಗೆ ಹಾಕ್ಬಿಟ್ಟು ಹಾಲನ್ನ ಬಿಸಿ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆಯೇ ಲಿರೀಶಂದು ಲಂಚ್ ಬಾಕ್ಸಸ್ ಎಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ಇಟ್ಬಿಡೋಣ. ಮತ್ತು ಸ್ಕೂಲ್ಗೆ ನಾಳೆ ಕೊಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಎಲ್ಲನೂ ವಾಶ್ ಮಾಡ್ತಾಯಿದ್ದೀನಿ. ಹಾಲು ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಮಾಡಿದ್ರೆ ಇದು ಕೂಡ ಕೆಲಸ ಆಗುತ್ತೆ, ಹಾಲು ಕೂಡ ಬಿಸಿ ಆಗುತ್ತೆ. ಇದೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಸ್ವಲ್ಪ ನಂಗೆ ಆಗಲೇ ಬ್ಯಾಕ್ ಪೇನ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ. ಸೊ ಇದಾದಮೇಲೆ ಇಲ್ಲಿ ಬೆಲ್ಲದ ಹಾಲು ರೆಡಿಯಾಗಿದೆ. ನೋಡಿ ಇಲ್ಲಿ ಬೆಲ್ಲದ ಹಾಲು ಕಾಯಿಸಿದ್ದೀನಿ. ಲಿರೀಶಂಗೆ ನನಗೆ ಇಬ್ಬರು ನೈಟ್ ಟೈಮ್ ಹಾಲು ಕುಡಿತೀವಿ. ಇಲ್ಲಿ ಮೊದಲೇ ಹೇಳಿದ್ನಲ್ಲ ಕೇಸರಿ ದಳಗಳನ್ನ ನೀರಲ್ಲಿ ಹಾಕಿದೆ ಅಂತ. ಸೊ ಅದನ್ನು ನಾನಿಲ್ಲಿ ಒಂದು ಗ್ಲಾಸ್ದು ಲೋಟಕ್ಕೆ ಶಿಫ್ಟ್ ಮಾಡಿಕೊಂಡೆ. ಇದಕ್ಕೆ ಈಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಏನೊಂದು ಟೆನ್ ಮಿನಿಟ್ಸ್ ನೆನೆಸಿದ್ರೆ ಸಾಕಾಗುತ್ತೆ, ಕಲರೆಲ್ಲ ಬಿಟ್ಕೊಳ್ಳುತ್ತೆ, ಅದು ನೆಂದಿರುತ್ತೆ ಕೇಸರಿ. ನನಗೆ ನೆನಪಾದಾಗ ಹಾಕ್ಬಿಡ್ತೀನಿ, ಸಡನ್ನಾಗಿ ಆಮೇಲೆ ಮರ್ತೇ ಹೋಗಿರುತ್ತೆ ನನಗೆ. ಲಿರೀಶಂಗೆ ಊಟ ಮಾಡಿಸ್ಬೇಕು, ಸ್ವಲ್ಪ ಏನಾದರೂ ಕೆಲಸ ಇತ್ತು ಅಂದರೆ ನಾನು ಮರ್ತೇ ಬಿಟ್ಟಿರ್ತೀನಿ ಹಾಲು ಕೇಸರಿ ನೆನೆಸಿಲ್ಲ ಅಂತ. ನೆನೆಸ್ದೇ ಇದ್ರೂ ಏನಿಲ್ಲ, ಈ ಥರ ಬಿಸಿ ಹಾಲು ಇರುತ್ತಲ್ಲ ಅದಕ್ಕೆ ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಕುಡಿದ್ರೂ ಆಗುತ್ತೆ. ಯಾವ ಥರನಾದರೂ ಮಾಡ್ಕೊಬೋದು. ಇದನ್ನು ಹಾಕಿಟ್ಟೆ, ಹಾಗೆಯೇ ಹಾಕಿಟ್ಬಿಟ್ಟು ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಇನ್ನೂ ನುಂಗಿರಲಿಲ್ಲ, ಮಾತ್ರೆ ಎಲ್ಲ ತಗೊಂಡು ಇವತ್ತು ಜಸ್ಟ್ ಕೇಸರಿ ಹಾಲು ಕುಡಿತಾ ಇದ್ದೀನಿ. ಇದಕ್ಕೆ ಪೌಡರ್ ಮಿಕ್ಸ್ ಮಾಡ್ಕೊಂಡಿಲ್ಲ, ಅಂದರೆ ಪ್ರೋಟೀನ್ ಪೌಡರ್ ಕೊಟ್ಟಿದ್ದಾರಲ್ಲ ಅದನ್ನು ಹಾಕಿಲ್ಲ. ಜಸ್ಟ್ ಬೆಲ್ಲದ ಹಾಲು ಕೇಸರಿ ಹಾಕ್ಕೊಂಡು ಕುಡಿತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ಪ್ರೋಟೀನ್ ಪೌಡ್ರು ನಾನು ಡೈಲಿ ಏನು ಕುಡಿಯಲ್ಲ, ನಂಗೆ ಅದೇನೋ ಇಷ್ಟ ಆಗಲ್ಲ ಅದು. ಬಟ್ ಅಂದರೆ ಒಂದಷ್ಟು ಫ್ಲೇವರ್ಡ್ ಫುಲ್ಲಾಗಿದೆ, ಪರವಾಗಿಲ್ಲ, ಏನಂತ ಸ್ಮೆಲ್ ಥರ ಏನಿಲ್ಲ. ಬಟ್ ನನಗೆ ಸ್ವಲ್ಪ ನ್ಯಾಚುರಲ್ ಆಗಿರೋದಕ್ಕೇ ಇಷ್ಟ, ಅದನ್ನು ತಿನ್ನೋದಕ್ಕೆ ಅದನ್ನು ಕುಡಿಯೋದಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ವಾರದಲ್ಲಿ ಒಂದು ಎರಡು ಸಲ ಮೂರು ಸಲ ಕುಡಿತೀನಿ ಅಷ್ಟೇ ಪ್ರೋಟೀನ್ ಪೌಡರು, ಇಲ್ಲಾಂದರೆ ಬೆಲ್ಲದ ಹಾಲನ್ನೇ ಕುಡಿತೀನಿ. ಡ್ರೈ ಫ್ರೂಟ್ಸ್ ಪೌಡರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಮಾಡ್ಬೇಕು ಅದನ್ನು. ಇಲ್ಲಾಂದರೆ ಸುಮ್ಮನೆ ಡ್ರೈ ಫ್ರೂಟ್ಸು ಸರಿಯಾಗಿ ತಿನ್ನಲ್ಲ, ನಂಗೆ ಮರ್ತೇ ಹೋಗುತ್ತೆ ಡ್ರೈ ಫ್ರೂಟ್ಸ್ ತಿನ್ನಬೇಕಂತ. ಜಸ್ಟು ನೈಟ್ ನೆನಪಿದ್ದಾಗ ಅದನ್ನೆಲ್ಲ ನೆನೆಸ್ಬಿಟ್ಟು ತಿಂತೀನಲ್ಲ, ಅಷ್ಟೇ ನಾನು ತಿಂತಾ ಇರೋದು. ಇಲ್ಲಾಂದರೆ ಮಿಲ್ಕ್ ಶೇಕಿಗೆಲ್ಲ ಹಾಕ್ಕೊಂಡು, ಇಲ್ಲ ರಸಾಯನಕ್ಕೆ ಈ ಥರ ಏನಾದರೂ ಹಾಕ್ಕೊಂಡು ತಿಂತಾ ಇರ್ತೀನಿ. ಸೊ ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿ ಇಟ್ಕೊಂಡ್ರೆ ಈ ಥರ ಹಾಲು ಕಾಯಿಸಿದಾಗ ಹಾಕ್ಕೊಂಡು ಕುಡಿಬೋದು ಅಂತ ಈಗ ಕೇಸರಿ ಹಾಲನ್ನು ಕುಡಿತಾ ಇದ್ದೀನಿ. ಹಾಗೆ ಕೇಸರಿ ಹಾಲು ಬಗ್ಗೆ ಇನ್ನೂ ಹೇಳಬೇಕಂದ್ರೆ, ಸ್ಟಾರ್ಟಿಂಗ್ ತ್ರೀ ಮಂತ್ಸ್ ಅಂತೂ ಕುಡಿಯೋದಕ್ಕೆ ಹೋಗಲೇಬೇಡಿ, ಅದನ್ನು ತುಂಬ ಹೀಟ್ ಇರುತ್ತೆ, ಅಂದರೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಕುಡಿತೀನಿ ಅಂದರೆ ಒಂದು ಫೈವ್ ಮಂತ್ಸ್ ಮೇಲೆ ಕುಡಿದ್ರೆ ಬೆಟರ್, ಫೈವ್ ಕಂಪ್ಲೀಟ್ ಆದಮೇಲೆ ಕುಡಿದ್ರೆ ಬೆಟರ್ ಆಗಿರುತ್ತೆ. ಹಾಗೆಯೇ ಇದನ್ನು ಹೆಚ್ಚಾಗೂ ಕೂಡ ಕುಡಿಯೋಂಗಿಲ್ಲ, ಒಂದು ಮೂರರಿಂದ ನಾಲ್ಕು ದಳ ಮಾತ್ರ ಹಾಕ್ಕೊಬೇಕು ಡೈಲಿ, ಒಂದು ದಿನಕ್ಕೆ ಅಷ್ಟೇ ತೊಗೊಬೇಕು ಪ್ರೆಗ್ನೆನ್ಸಿ ಟೈಮಲ್ಲಿ, ಇಲ್ಲಾಂದರೆ ಹೀಟ್ ಅಂತ ಹೇಳ್ತಾರೆ ಜಾಸ್ತಿ. ಹಾಗೆಯೇ ಮಗು ಬೆಳ್ಳಗೆ ಹುಟ್ಟುತ್ತೋ ಹುಟ್ಟಲ್ವೋ ನನಗದು ಗೊತ್ತಿಲ್ಲ, ಬಟ್ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಸೊ ಆರೋಗ್ಯ ಚೆನ್ನಾಗಿದ್ದರೆ ಕಲರ್ ಕಟ್ಕೊಂಡು ಏನಲ್ವಾ, ಹಾಗಾಗಿ ಸ್ವಲ್ಪ ಹೆಲ್ದಿಯಾಗಿರೋಣ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ನಮ್ಮ ಲಿರೀಶ್ ಅವರು ಬರೀತಾ ಇದ್ದಾರೆ, ಒಂದು ಫ್ಲವರ್ ಬಿಟ್ಕೊಡು ಅಂತ ಹೇಳಿದ್ಲು, ಫ್ಲವರ್ ಬಿಟ್ಕೊಟ್ಟೆ, ಅದಕ್ಕೆ ಬಣ್ಣ ಹಚ್ತಾ ಇದ್ದಾಳೆ. ಬಂದು ನಮಗೂ ಕೂಡ ತೋರಿಸ್ತಿದ್ದಾಳೆ ನೋಡಿ ಯಾವ ಥರ ಬಿಟ್ಟಿದ್ದೀನಿ ಅಂತ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನಂಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ, ನನಗೆ ತುಂಬ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಸ್ ಎಲ್ಲ ಓದಿದರೆ. So thank you so much ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care.